ನೀಲಾಗ ಹೇಳ್ಬೇಕು ರಂಗೋಲಿ ಹಾಕಕ್ಕೆ, ಆಕಿನೂ ಚಲೋ ಹಾಕ್ತಾಳ, ದೊಡ್ಡ ದೊಡ್ಡ ಹಾಕ್ತಾಳ ಆಕಿ ಬಣ್ಣ ತುಂಬಿ. ಹಬ್ಬ ಬೇರೆ ಇವತ್ತು, ಆಕಿಗೆ ಹೇಳೋನ್ ತಡಿ. ನೀಲಾ, ಏ ನೀಲಾ, ಜಳ ಗಿಳಕಕ್ಕೆ ಹೋದ್ಲ ಏನು ಮಾಡಿದ್ಲ? ತಡಿ ನೋಡ್ತೇನೆ. ಆಕಿನ ಬಣ್ಣ ತುಂಬಿ ಒಳ್ಳೆ ಚಂದ ಹಾಕ್ತಾಳ ಇದನ್ನ ರಂಗೋಲಿ. ನಾನು ಹಾಕ್ತೀನಿ, ಅಷ್ಟು ಆಕಿನಷ್ಟು ಚಂದ ಆಗೋದಿಲ್ಲ. ಕರಿತೀನಿ ತಡಿ ಆಕಿನ. ನೀಲವ್ವ ಬಾರ ಇಲ್ಲಿ. ಓಕ ಹಿಂದೆ ಇತ್ತಲ್ಲ ಹೂವರೇ ಹಾಕಿದ್ನಕ್ಕ. ಹೌದನವ, ಇದು ಅಂಗಳ ಕಸ ಹೊಡೆದು ನೀರು ಹಾಕೇನಿ ನೀಲ. ದೊಡ್ಡದೊಂದು ರಂಗೋಲಿ ಹಾಕಿಬಿಡುವ ಬಣ್ಣ ತುಂಬಿ. ನನಗೆ ನಿನ್ನಷ್ಟು ದೊಡ್ಡ ಬರುತ್ತಿಲ್ಲ, ಸಣ್ಣ ಸಣ್ಣ ಹಾಕ್ತೀನಿ. ಹಬ್ಬ ಐತಿ, ಚಂದಂಗ ಹಾಕಿಬಿಡುವ ಒಂದಿಟ್ಟು ದೊಡ್ಡದು ರಂಗೋಲಿನ. ಹಾಕ್ತೇನೆ ಅಳಕ, ಹಾಕ್ತೇನೆ. ರಂಗೋಲಿ ಬಣ್ಣ ಹೂ ಬೇಕಂತಂದ್ರೆ ಇದು ಕಪಾಟ್ನಾಗ ಮ್ಯಾಗ ಒಣ್ಣೆ ಕಣ್ಣೆದಾಗ ಅದಾವ ನೋಡುವ. ಇಲ್ಲದಾವನಕ್ಕ, ತಗೋತೀನಿ ಅಳಕ ನಂಗಾರ. ನನ್ನ ಒಳಗಿಂದ ಏನು ಕೆಲಸ ಐತಿ ನೋಡ್ತೀನಿ, ನೀ ರಂಗೋಲಿ ಹಾಕಿ ಬಾ ಹಂಗಾರ. ಬರ್ತೇನಕ್ಕ, ಹಾಕ್ದಕ್ಕ ಬರ್ತೇನೆ ತೋ. ಸಂಕ್ರಾಂತಿ ಬಂತು ತರತೋ, ಮನಸ್ಸಲ್ಲಿ ಮನಸ್ಸು ಬಿತೋ ಬಿತೋ, ಎಳ್ಳು ಬೆಲ್ಲ ಬೀರಾಯ್ತು, ಕೊಟ್ಟು ತಗೋ ಮಾತಾಯ್ತು, ಮತ್ತಾಯ್ತ ಮುತ್ತಾಯ್ತು, ಸಂಕ್ರಾಂತಿ ಬಂತು ರಥೋ ರಥೋ. ಜಳಕಕ್ಕ ನೀರು ಕಾಯ್ಕಿಟ್ಟು ಬಂದಿದ್ನೆ, ಕೊಡ್ಡಲ್ಲೇ ಸುಟ್ಟು ಸುಟ್ಟ ಹೋದವೇನವ ಅವು. ಯಾರ ಗಂಡು ಮಕ್ಕಳು ಜಳಕಕ್ಕೆ ಹೋದ್ರೆ ಕಳಿಸ್ಬೇಕು, ಇಲ್ಲ ತಂದ್ರೆ ಅತ್ತಿಯಾರು ಮಾಡಿ ಬರ್ತಾನಂದ್ರೆ ಮಾಡಿ ಬರುವಲ್ರಕ್ಕ. ಇನ್ನೂ ಮನೆ ಕಸ ಹೊಡಿಬೇಕು, ಕಲ್ಲು ಒರೆಸ್ಬೇಕು. ಅದೊಂದು ಕೆಲಸ ಆತಂದ್ರೆ ಮತ್ತೆ ಜಳಕ ಮಾಡಿ ಬಂದು ಅಡಿಗೆ ಇಡಾಕ ಬರ್ತೈತಿ. ನಮ್ಮದು ಸಂಕ್ರಾಂತಿ ಕತೆಗಳು ಬರೋದು ಲೇಟ್ ಆತ್ರಿ, ದಯವಿಟ್ಟು ಕ್ಷಮೆ ಇರಲಿ ರೀ. ನಿಮ್ಮ ಮನೆಯೊಳಗೆ ಸಂಕ್ರಾಂತಿ ಹಬ್ಬ ಯಾವ ರೀತಿ ಆಚರಿಸಿದ್ರಿ ಕಮೆಂಟ್ ಮೂಲಕ ತಿಳಿಸ್ರಿ. ಎಲ್ಲರ ಜೀವನಮಯ ಸುಖಕರವಾಗಿರಲಿ, ಬಣ್ಣದ ಬದುಕು ಆಗಲಿ, ನೀವು ಅಂದುಕೊಂಡಂಥ ಕೆಲಸ ಕಾರ್ಯಗಳು ಎಲ್ಲ ನೆರವೇರಲಿ ಅಂತಂದು ಭಗವಂತನ ಹತ್ರ ಕೇಳ್ಕೊತೀನಿ ರೀ. ಎಳ್ಳು ಬೆಲ್ಲ ತಿಂದು ಎಲ್ಲರೂ ಎಳ್ಳು ಬೆಲ್ಲದ ಜೊತೆ ಬೆಲ್ಲದಂಗೆ ಮಾತಾಡೋಣ್ರಿ. ಬರ್ರಿ, ಮತ್ತೆ ಕತೆ ಶುರು ಮಾಡ್ತೇನೆ ರೀ. ಅಲ್ಲೇ ಮ್ಯಾಗ ತೋಟಕ್ಕೆ ಹೋಗಿ ಒಂದು ದಿವಸ ಮಾವಿನ ತಳಲ್ಲಿ ಇಸ್ಕೊಂಬಾ ಅಂತ ಹೇಳಿದ್ವಿ. ಏನು ತಮ್ಮ ಇನ್ ಮೇಲೆ ತರ್ತಾರೆ, ಏನು ಮಾಡ್ತಾರೆ? ಎತ್ತಿನ ಮೈ ತೊಳ್ಯಾಕ ಅದು ಹೊಕ್ಕಿನ ಅಂದಿದ್ರು, ಅತ್ತಾಗ ಹರ್ಕೊಂಬಂದ್ರಾಕತಿ.
ಹೋಬ್ ಹೋಬ್, ಎದಕ್ಕದು ಬಾಯ್ ಮಾಡೋದು ಹೋಬ್.
ಬಸವಲ್ಲ? ಹಾಂ, ಹೌದು ನೋಡಿ, ಹೌದು ನೋಡಿ, ಹೊಳಕ್ಕೆ ಹಂಗೈತಿ. ಹಾಂ, ಏ ಬಸ್ಸು.
ಆತನ್ರಿ ಮಾವರ?
ಚಾ ತೋಬಸು. ನಾನು ಹೊಳಿಕೆ ಹಂಗ ಕಾಂತ ಹೌದನ ಇಲ್ಲ ಹೌದನ ಇಲ್ಲ ಅಂತಂದು ಒದ್ರಿನ ನೀನಾಗಿದ್ ನೋಡ್ಪ. ಹಾ, ಏನ್ ಪಾಪ ಜೋರನ?
ಏ ಏನು ಹಬ್ಬ ರೀ ಮಾವರ, ಎತ್ತು ತೊಳಿದು ಎತ್ತಿಗೊಟ್ಟು ಅಲಂಕಾರ ಮಾಡೋದು, ಮನ್ಯಾಗ ಹಬ್ಬದ ಅಡುಗೆ ಮಾಡಿರ್ತಾರೆ, ಎಳ್ಳು ಬೆಲ್ಲ ಕೊಡೋದು, ಮತ್ತೇನೈತ್ರಿ ಊಟ ಮಾಡಿ ಮುಗಿಸ್ಬಿಡುದ್ರಿ. ಮತ್ತೇನೈತ್ರಿ ಹಬ್ಬ ಮಾವರ.
ಶರಣು?
ಶರಣು ಅದಾನ್ರಿ ಮ್ಯಾಗ್ನಾರ ತೋಟಕ್ಕೆ ಮಾವಿನ ತಳಲ್ಲಿ ಹರ್ಕೊಂಬರ್ತೇನಣ್ಣ ಅಂತಂದ ರೀ. ಹಂಗಾಗಿ ಹರ್ಕೊಂಬರಪ್ಪ ನೀನು, ಮತ್ತು ನಾರ ಏನು ಮಾಡಲಿ, ಎತ್ತರ ಮೈ ತೊಗೊಂಬರ್ತೇನೆ ನಾ ಹೋಗಿ ಅಂತಂದು ನಾ ಇತ್ತ ಬಂದು ನೋಡ್ರಿ ಮಾವರ. ನಿಮ್ಮ ಮಗನ ಕಳಿಸ್ಬೇಕಿಲ್ರಿ, ಮೊದ್ಲ ಕಾಲು ನೋವು ಅಂತೀರಿ.
ಗೋ ಮಾರೆ, ಎಲ್ಲಿ ಬರ್ಬೇಕವ? ಹೇಳಿ ಹೇಳಿ ಸಾಕಾತ್ ಅತ್ತಾಗ ನಾನು ಸುಮ್ಮನೆ ಬಂದ್ ನೋಡು.
ಹೌದ್ರಾ ಮಾವರ? ಆತಾಳ್ರಿ, ತಂಪೈತ್ರಿ, ಬಡ ಬಡ ತೊಳ್ಕೊಂಡು ನಡೀರಿ. ನಿಮಗೂ ಮೊದ್ಲ ಕೆಮ್ಮಂದ್ರ ಸ್ವಲ್ಪ ತ್ರಾಸ ಮಾಡ್ಕೋತೀರಿ.
ಹ್ಞೂನ್ಪ, ಎಲ್ಲಿ ಇಲ್ಲೇ ನಿಂದ್ರುದಿಲ್ಲ, ಬಡ ಬಡ ತೊಳೆದು ಮೈ ಎತ್ತಿನ ಮೈ ತೊಳ್ಕೊಂಡು ಹೊಕ್ಕಿನ ಪಾಯಪ್ಪ.
ಆತಾಳ್ರಿ ಮಾವರ. ಹಂಗಾರ ಸುಗ್ಗಿ ಹೆಂಗೆ ನಡತ್ರಿ ಮಾವರ ನಿಮ್ದು?
ಗೋ ಮಾರಾಯ, ನೋಡ್ತಿ ಇಲ್ಲ ಸುಗ್ಗಿನ ಎಲ್ಲೇ ಆಳ್ ಹಚ್ಚಂಗಿಲ್ಲ ಏನಿಲ್ಲ. ನಾವು ಮಾಡೋದು ಹಂಗ 2 ದಿನ ಆಗೋದು 4 ದಿನ ಆಕತಿ, ಹಂಗ ಮಾಡ್ಕೊಂತ ಹೊಂಟೇವಿ ಗಂಡ ಹೆಂಡತಿ. ಇದು ಮಗ ಮಾಡೋದಲ್ಲ ಮಟ್ಟೋದಲ್ಲ, ಕಾಲೇಜಿಗೆ ಹೊಕ್ಕಿನ ಹೊಕ್ಕಿನ ಅಂತಾನ, ಎಲ್ಲಿ ಓದ್ತಿರ್ತಾನ ಎಲ್ಲಿ ಹಚ್ಚೋದು ಅಂತ ಹೇಳಿ ನಾವು ಮಾಡ್ಕೊಂತ ಹೊಕ್ಕಿವಿ ನೋಡ್ಪ.
ಓದ್ಯಾಳ್ರಿ ಮಾವರ, ಓದನೆ ಇರ್ಬೇಕು. ವಿದ್ಯಾ ಅಂಕಾರ ಇದ್ರ ಒಂದಲ್ಲ ಒಂದಿನ ಸಹಾಯ ಆಕತಿ. ಓದ್ಲ್ಯಾಳ್ರಿ, ಓದ್ಲಿ.
ಹ್ಞೂನ್ಪ, ಅದಕ್ಕೆ ಓಸಾಕತ್ತೇವಿ ನೋಡ್ ನಾವು. ಆತನಪ್ಪ ನಿಂದ ಎತ್ತೊಳಿದೆ?
ಆತ್ರಿ ಮಾವರ, ಇನ್ನೊಂದು ಚೂರು ಐತ್ರಿ. ಇದು ತೆಂಗಿನ ನಾರು ತೊಗೊಂಡು ತಿಕ್ಕಾಕತ್ತಿದ್ದೆ ರೀ ಮೈ. ಆತ್ರಿ, ತೊಳ್ಕೊಂಡವನ ಹೊಕ್ಕಿನ್ರಿ.
ಆತಪ್ಪ, ನಡಿ ನಡಿ ಹಂಗಾರ.
ಹ್ಞೂ ರೀ ಮಾವರ. ಹೋಬ್ ಹೋಬ್ ಏಟನ್ರಿ ಮಾವರ, ನಾನು ನಡಿತೀನಿ ನೋಡ್ರಿ ಹಂಗಾರೆ.
ನಡಿಪ ನಡಿ, ಆತ್ ನಂದು ಬರ್ತೇನಿ, ನಡಿ ಸಾವಕಾಶ. ಮತ್ ಮನ್ಯಾಗ ನಿಮ್ದು ಹಬ್ಬದ ಕೆಲಸ ಇರ್ತಾವು, ನಡಿ ನಡಿ ಹಂಗಾರ ಬರ್ತೇನಿ.
ಹ್ಞೂ ರೀ. ಹೋಬ್ ಏಯ್ ಹೋಬ್ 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 ಹೋಬ್.
ಅಣ್ಣ ತಮ್ಮ ಒಳ್ಳೆ ಹೊಂದಿಕಿ, ರಾಮ ಲಕ್ಷ್ಮಣ ಇದ್ದಂಗ ನೋಡಿ ಇಬ್ರು. ಶರಣು ಆತು ಬಸು ಆತು, ಹೊಡೆದಿಟ್ಟು ಬಾಳೆ ಮಾಡ್ಕೊಂಡು ಹೋಗ್ತಾರ ಇಬ್ರು. ಅವರು ಹೆಂಡ್ರನು ಹಂಗಾದ್ರೆ ಕಮಲಾ ಆತ ನೀಲ ಆತ, ಭಾರಿ ಒಳ್ಳೆ ಹೆಣ್ಮಕ್ಳು ಅವರು. ಮುದ್ಕವ್ ಚಿಗವ್ವಗ ಮುದ್ಕವ್ ಅಕ್ಕಗ ಒಳ್ಳೆ ಸೊಸ್ತಾರ ಮಕ್ಕಳು ಸಿಕ್ಕ್ರೆ ನಸೀಬ ತೆರೀತು.
ತೋಟದಾಗ ಯಾರು ಕಾಣವಲ್ರಿ. ಆತ ಮುಂದೆ ಹೋಗಿ ನೋಡೋಣ ತಡಿ, ಅದಾರ ಏನು ಮಾಡ್ರಿ ಎಣ್ಣ? ಅಯ್ಯೋ ಅಯ್ಯೋ, ಯಾರು ಕಾಣವಲ್ರಲ್ಲ. ಹಾಂ, ಅಲ್ಲಿ ಅದಾರ ನೋಡಿ. ಏನು ಹೆಂಗಪ್ಪಣ್ಣ, ಬಾರೋ ಶರಣು. ಹಬ್ಬ ಜೋರನೇನ? ಆ ಏನು ಜೋರು, ಮನ್ಯಾಗ ಏನು ಮಾಡಿರ್ತಾರೆ ಹಬ್ಬದ ದಿನ ತಿನ್ನೋದು, ಎಳ್ಳು ಬೆಲ್ಲ ಕೊಡೋದು, ಹಬ್ಬ ಮುಗಿಸ್ಬಿಡೋದಪ್ಪ. ಮಾವಿನ ಎಲೆ ಬೇಕಾಗಿತ್ತಣ್ಣ, ಇದನ್ನ ಮಾವಿನ ತಳಲು ಮಾಡಕ್ಕೆ ಮನ್ಯಾಗ, ಹಂಗಾಗಿ ಇಸ್ಕೊಂಬ ಅಂದ್ರೆ ಅವರದು, ಅದಕ್ಕೆ ಬನ್ನಿ. ಒಂದು ಸರ್ ಕೊಡ ಏನ ಎಲಿನ. ಏ ಹರ್ಕೋರು, ಯಾರ್ದಾರ ಇದು ಮಾಡ್ದಂಗೆ ಮಾಡ್ತಿಲ್ಲ, ಹರ್ಕೊ, ನಿಂಗೆ ಎಷ್ಟು ಬೇಕು ನೋಡಿ ಹರ್ಕೊ. ಹೂ ಹರಿಲ್ಲೇನ ನಾನು, ನೀವು ಹರ್ಕೊಂಡಿರಿ? ಇಲ್ಪ, ಮುಂಜಾನೆ ಹರ್ಕೊಂಡು ಕೊಟ್ಟು ಬಂದೆ ನಾನು ಮನ್ಯಾಗ, ನೀ ಹರ್ಕೊ, ನಿಂಗೆ ಎಷ್ಟು ಬೇಕಾಸ. ಆತ ಏನ ಹರ್ಕೋತೇನೆ ಹಂಗಾರೆ. ಚಾದಾಗಿತ್ತನೇನ ನಿಮ್ದು? ಚಾದಾಗಿತ್ತಪ್ಪ. ನಾ ತೋಟದಾಗ ಒಟ್ಟು ಹಾಯ್ಕೊಂತ ಬರ್ಕೊಂತಿರ್ಬೇಕಪ್ಪ, ಮತ್ತು ಸುಮ್ಮನೆ ಬರಲಿಲ್ಲ ಅಂದ್ರೆ ನೋಡ್ತಿಲ್ಲ ಒಳಗಡೆ ಎಷ್ಟೆಲ್ಲ ಇದನ್ನ ಮಾಡಿಬಿಟ್ರೆ. ಹಾಗಾಗಿ ಹಾಯ್ಕೋತ ಹೋಗ್ಕೊಂತ ಬರೋದು ನೋಡಪ್ಪ. ಎತ್ತದ ತೊಳ್ಯಾಕ ಹೋಗಿದ್ನ ನಮ್ಮ ತಮ್ಮ, ಹಾಗಾಗಿ ನಾ ಇತ್ತ ಬಂದು ನೋಡು. ಹೌದು ಹೌದಣ್ಣ, ಲುಕ್ಷಾನಿ ಭಾಳ ಮಾಡಿದ್ರಿ. ಹಾಯ್ಕೋತ ಹೋಗ್ಕೊಂತೀರಿ, ಏನು ಕೈಯಾಗ ಗಾಡಿ ಇರ್ತಾವು, ಏನು ತಕ್ಕತ್ತ ಒಂದು 10 ನಿಮಿಷ ಬಂದು ಹೋಗಾಕ.
ಬಾ ಅಣ್ಣ, ಮನೆ ಕಡೆ ಬಂದೇ ಇಲ್ಲಲ್ಲ. ಓ ಕೆಲಸ ಯಪ್ಪ, ಹೊಲದ ಕೆಲಸ, ಇಲ್ಲಿ ಬರೋದಾಗೋದೇ ಇಲ್ಲ. ನೀವು ಆ ಕಡೆ ಬರೋದೇ ಬಿಟ್ಬಿಟ್ರಿ. ಈಗ ಬರ್ತೇನೆ ತಗೋ, ಬಂದು ಚಿಕ್ಕವನ್ ನೋಡ್ಕೊಂಡು ಹೋಗಿ. ನಾನು ಬಂದೇ ಇಲ್ಲ ಬಾ ದಿನ ಆತು. ಆತಾಳಣ್ಣ, ಬರ್ರಿ ಬರ್ರಿ.
ತಳಲು ತಂಬ ಅಂತಂದು ಹೇಳಿತ್ತು ಶರಣುಗ. ಹೋದ್ನ ಬಿಟ್ನ ಅವ್ರಣ್ಣ ಎತ್ತಿನ ಮೈ ತೊಳಕ್ ಹೋದ್ನ. ತಡಿ ಕಮಲವನ್ ಕೇಳ್ತೇನೆ, ಮತ್ತೆ ಮರ್ತ್ಕಿರ್ತಾವು. ತಳಲು ಕಟ್ಟಬೇಕು ಇವತ್ತ. ಕಮಲವ್ವ ಬಂದೆ ರೀ ಅತ್ತಿಯಾರ, ಬಂದೆ. ಬರ್ರಿ ಅತ್ತಿಯಾರ. ಮಾವಿನ ತಳಲಿ ಹೇಳಿರೇನೆ ಇಲ್ವಾ ಶರಣವ್ರಿಗೆ ಹರ್ಕೊಂಬರಾಕ? ಮಾವಿನ ತಳಲಿ ಅದು ಕಟ್ಟಬೇಕು, ಹಬ್ಬ ಅದು. ಹೇಳಿರೇನೆ ಇಲ್ಲ ಮತ್ತೆ? ಅನ್ನಾರ ಹೋಗ್ಯಾರ್ರಿ ಇವ್ರು, ಎತ್ತಿನ ಮೈ ತೊಳ್ಕೊಂಬರ್ತೇನೆ ನೀ ಹರ್ಕೊಂಬಾ ಅಂತಂದ್ರಂತ. ಹೋಗೋ ಮುಂದೆ ಹೇಳೇ ಹೋದ್ರಿ ವೈನ್ಯರ, ಇದನ್ನ ಮಾವಿನ ತಳಲು ಹರ್ಕೊಂಬರ್ತೇನೆ ರೀ ಅಂತಂದು. ಆ ತಾಳ್ರಿ ಹರ್ಕೊಂಬರ್ರಿ ಅನ್ನಾರ ಅಂತ ಹೇಳಿದ್ರಿ. ಹೋಗ್ಯಾರಿ ಹರ್ಕೊಂಬರಾಕ, ಮ್ಯಾಗಿನ ತೋಟ ಕಡೆ ಇಸ್ಕೊಂಬರ್ತೇನೆ ಅಂತ ಹೋದ್ರಿ. ಹೌದನವ, ಆ ತಾಳ ಹಂಗಾರ. ತಳಲ್ ತಮ್ಮಂದಂದ್ರ ಒಂದು ಸಣ್ಣ ಕೊಡ್ರಿ ಇಲ್ಲೇ, ನಾ ಇಲ್ಲೇ ತೋರಣ ಮಾಡ್ಕೊಡ್ತೇನೆ, ಕಟ್ಟಿರಿ ಅಂತ ಬಾಗ್ಲಕ್ಕ. ಒಳಗೇನೈತೆ ನಾವು ಬಡ ಬಡ ಕೆಲಸ ಮುಗಿಸ್ಕೊರವ, ಹೊತ್ತಾಕತಿ. ಹ್ಞೂ ಅತ್ತಿಯಾರ, ಮಾಡ್ತೀವ್ರಿ.
ಅವ್ವ.
ಏ ಅಪ್ಪ, ಈಗ ತಳಲ್ ತರಕ್ ಹೋಗೋಣ ಇಲ್ಲ ಅಂತ ಕೇಳಿದ್ನೆ, ತಂದ ಬಿಟ್ಟೆ. ತಂಬ ಇಲ್ಲ, ನಾನು ಇದನ್ನ ಮಾಡ್ತೀನಿ, ಪೋಣಿಸ್ತೀನಿ. ಒಂದು ಇದನ್ನ ಕೊಡು, ಸಣ್ಣ ಬುಡಿ ಕೊಡಪ್ಪ ಒಂದಿಟ್ಟು.
ನಾ ಪೋನಿಶ್ ಕಟ್ತೇನೆ ಬಿಡು ಬೇ, ಕಣ್ಣು ನೋವಾಗೈತಿ. ನೀವು ಸುಮ್ಮನೆ ಕುಂದ್ರಿ, ನಾ ಎಲ್ಲ ಪೋನಿಶ್ ಕಟ್ತೇನಿ.
ನಿನ್ ಕೆಲಸ ಏನಾರಿದ್ರೆ ಮಾಡಪ್ಪ. ಅದನ್ನ ಹಕ್ಕಿ ತೊಳಿ ಹೋಗು, ಕಸ ಹೊಡೆದು ಸ್ವಚ್ಛಂಗ ನೀರದು ಗೀರ್ ತೊಳಿ ಹೋಗು. ನಿಮ್ಮನ್ನ ಎತ್ತರೋರಾಗನ ಸ್ವಚ್ಛ ಮಾಡಿ ಹೋಗೋದನ್ನ. ಮೈ ತೊಳ್ಯಾಕ ಹೋಗ್ಯಾನ ಎತ್ತಿಂದ, ಬರೋರಾಗ ಒಟ್ಟು ಆರ್ಕೊತೈತಿ. ನಂಗೆ ಒಂದು ಸಣ್ಣ ತಾಯಿಲೆ ನಾನು ಪೋಣಿಸ್ತೀನಿ.
ಅವ್ವ, ನೀ ಹೇಳಿದ್ರೆ ಕೇಳೋದಿಲ್ಲ. ತಡಿ, ತೊಂಬರ್ತೇನೆ ಬೇ. ಅಲ್ಲೇ ಐತೆ ನೋಡು, ಕಂಬ ಸಂತ್ಯಾಗ ಐತೆ ನೋಡು. ಕೆಳಗ ಒಗ್ದೇನು ನೋಡು. ಒಣಗಿದ್ದಿತ್ತಲ್ಲ ಅದು, ಮಣ್ಣು ತೆಗೆದು ಅಲ್ಲೇ ಇಟ್ಟೆ ನೋಡು. ಕಂಬಕ್ಕೆ ಅಂತ ಕಿಟ್ಟೇನಿ, ತಗೋ, ಅಲ್ಲೇ ಐತೆ ನೋಡು, ನಿನ್ನ ಬಾಜುಕ ಐತೆ ನೋಡು.
ಎಲ್ಲೇ ಅಪ್ಪ, ನಂಗಾರ ಕಣ್ಣ ಕಾಣೋದಿಲ್ಲ.
ನೀ ಕುಂತಿ ಅಲ್ಲಿ ಬೇ, ಅಲ್ಲೇ ಅಲ್ಲೇ ಐತೆ ನೋಡು.
ಹ್ಞೂ, ಇಲ್ಲ ಐತಾಳಪ್ಪ. ಅನ್ನ ಮಾಡಕ್ಕೆ ಎಷ್ಟು ಚಲೋ ಅದ ನೋಡಿ ಇಲ್ಲಿ. ಬಡ್ಕೊಂಡೆ ಒಂದು ಹಿತ್ತಲ್ದಾಗ ಸಣ್ಣ ದೊಡ್ಡ ಗಿಡ ಹಚ್ರಿಪ್ಪ. ಏನು ನಮ್ಗೆ ವಾರಕ್ಕೆ ಲಕ್ಷ್ಮೀ ಚರಿಗೆ ಹಾಕಾಕ ಹಬ್ಬ ಅದು ಬಂದಾಗ ಕಟ್ಟಾಕ ಅದು ಬಾಕ್ಲಕ್ಕೆ ಬರ್ತಾವಪ್ಪ, ಹಚ್ಚ ಹಚ್ಚ ಅಂದ್ರೆ ಬೇ ಅಡ್ಡಾಡಕ್ಕೆ ಜಾಗ ಆಗೋದಿಲ್ಲ ಬೇ, ಟ್ಯಾಕ್ಟರ್ ಹಚ್ಚ ಗಾಂವ್ ಆಗೋದಿಲ್ಲ ಬೇ, ಎತ್ತ ಕಟ್ಟಕ್ಕೆ ಗಾಂವ್ ಆಗೋದಿಲ್ಲ ಬೇ ಅಂತ ಇದು ಮಾಡಿದ್ರೆ ಕಂಡಾಪಟ್ಟೆ ಹಿತ್ತಲ್ದ ಜಾಗ ಐತಿ. ಹೇಳಿದ್ರೆ ಕೇಳೋದಿಲ್ಲ ಇವು ಹುಡುಗರು, ಹಂಗ ಮಾಡಿದ್ವು. ಕಮಲವ್ವ ಬಾ ಇಲ್ಲ. ಅವ್ರ ಎತ್ತೀರ ಕಮಲವ್ವ, ಎರಡು ತಳಲ್ಲ ಪುಣ್ಸೇನಿ ಸಣ್ಣ ಮನ್ಯಾಗ. ಒಂದು ಮುಂಚೆ ಬಾಕ್ಲಕ್ಕೆ ಕಟ್ರಿ, ಒಂದು ಲಕ್ಷ್ಮೀ ಗುಣಿ ಕಟ್ರಿ, ಇನ್ನೊಂದು ಉದಾ ನೋಡು. ಇರ್ಲಿ ತಡ್ರಿ ಅತ್ಯಾರ, ಈಗ ಲಕ್ಷ್ಮೀ ಚರಿಗೆ ಅದು ಹಾಕಾಕ ಚಲೋ ಒಂದು ಐದು ಎಲೆ ತೆಗೆದಿಡ್ರಿ ಅತ್ಯಾರ, ಲಕ್ಷ್ಮೀ ಚರಿಗೆ ಹಾಕ್ತೇನೆ. ಕೊಟ್ಟು ಬಿಡ ಅವ್ನು ಹೊರಗೆ ಶರಣೋದ ನೋಡ, ಬಾಕ್ಲ ಕಟ್ತಾನ. ನೀವು ಒಳಗಿನ ಕೆಲಸ ಮಾಡ್ಕೋರಿ. ನೀವು ಅವ್ರು ಕಟ್ಟೋದು ಏನು ಹೂವು ಹಾಕೋದು ಅವ್ರಿಗೆ ಬಿಟ್ಟು ಬಿಡ್ರಿ, ಅವ್ರು ಮಾಡ್ತಾರೆ. ರೀ ಅತ್ಯಾರ, ಇವ್ನು ಕೊಟ್ಟು ಬರ್ತೇನೆ ತಡ್ರಿ. ಅನ್ನಾರ.
ಏನ್ರಿ ವೈನಿಯರ?
ಅನ್ನಾರ, ಇಲ್ಲ ಅತ್ತಿಯಾರ ತಳಲು ಪುಣ್ಸಿಟ್ಟಿದ್ರೆ ಇದು ಬಾಕ್ಲಕ್ಕ ಕಟ್ರಿ, ಇನ್ನೊಂದು ಒಳಗೈತ್ರಿ, ಲಕ್ಷ್ಮೀ ಗುಣಿಗೆ ಒಂದು ಕಟ್ಬೇಕಂತ್ರಿ.
ರೀ ವೈನಿಯರ, ಅಲ್ಲಿ ಇಟ್ಬಿಡ್ರಿ, ನಾ ಕಟ್ತೇನೆ. ಏ ಭಾರಿ ಆತ್ ಬಿಡ ತಳಲ್ಲ, ಮಸ್ತ್ ಆತ್ ನೋಡು. ಏಯ್ ಓ ಕಮಲಾ.
ಬನ್ನಿರಿ.
ನೋಡಿಲ್ಲ, ಎತ್ತು ಮೈ ತೊಳೆದು ಮಸ್ತ್ ಹಂಗೆ ರೆಡಿ ಮಾಡಿ ನೋಡಿ ಎತ್ತು.
ಹೂವು ಭಾರಿ ಚಂದ ತಯಾರು ಮಾಡಿರ್ ಬಿಡು. ಹೂವು ಎಲ್ಲಿ ಬಸ್ ಸ್ಟ್ಯಾಂಡ್ ತಂದ್ರೇನ, ಹಚ್ಚಿದ್ರೇನ ಅಲ್ಲಿ?
ಹಾಂ, ಅಲ್ಲಿ ಬಸ್ ಸ್ಟ್ಯಾಂಡ್ನಾಗ ಹಚ್ಚಿದ್ರ. ಹಂಗೆ ಮೈ ತೊಳೆದಿದ್ನೆಲ್ಲ, ಹಂಗಾಗಿ ತೊಗೊಂಬಂದು ತಯಾರು ಮಾಡಿ ನಿನ್ನ ಕರೆದ್ ನೋಡು. ಚೆಂದಾಗ್ಯಾವಿಲ್ಲ ಎತ್ತು?
ಭಾರಿ ಚಂದಾಗ್ಯಾವ್ರಿ, ನಮ್ದ ದೃಷ್ಟ ಆಕತೇನ, ಭಾರಿ ಚಂದಾಗ್ಯಾವ. ಎಲ್ಲರಿಗೂ ಸಂಕ್ರಮಣ ಹಬ್ಬದ ಹಾರ್ದಿಕ ಶುಭಾಶಯಗಳ್ರಿ. ನಮ್ಮ ಕತೆ ಬರೋದು ಲೇಟ್ ಆತ್ರಿ, ದಯವಿಟ್ಟು ಕ್ಷಮೆ ಇರಲಿ ರೀ. ನಮ್ಮ ಮನೆ ಸಂಕ್ರಾಂತಿ ಹಬ್ಬ ಯಾವ ರೀತಿ ಆಚರಣೆ ಮಾಡಿದ್ವಿ ಅಂತಂದು ನಿಮ್ಮ ಮೂಲಕ ತೋರಿಸಿವ್ರಿ. ಇವತ್ತಿನ ಕತೆ ನಿಮ್ಗೆ ಇಷ್ಟ ಆಗಿತ್ತು ಅಂತಂದು ಅನ್ಕೊಳತ್ತೇನೆ ರೀ. ಯಾರಿಗೆಲ್ಲ ಇಷ್ಟ ಆಯ್ತು ಕಮೆಂಟ್ ಮೂಲಕ ತಿಳಿಸ್ರಿ.
ಎಲ್ಲರಿಗೂ ಸಂಕ್ರಮಣದ ಹಬ್ಬದ ಹಾರ್ದಿಕ ಶುಭಾಶಯಗಳ್ರಿ. ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡೋಣ್ರಿ. ನಿಮ್ಮ ಜೀವನದಲ್ಲಿ ನೀವು ಅನ್ಕೊಂಡಂಥ ಕೆಲಸ ಕಾರ್ಯಗಳು ಎಲ್ಲ ನೆರವೇರಲಿ ಅಂತಂದು ಆ ರಾಯರಂತೆ ಭಗವಂತನಂತ ಕೇಳ್ಕೊತೀನಿ ರೀ. ಎಲ್ಲರೂ ಸುಖಮವಾಗಿ ಆಯುರಾರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ ಅಂತಂದು ಕೇಳ್ಕೊತೀನಿ ರೀ. ನಮ್ಮ ಕತೆ ಹೆಂಗೆ ಬಂತು ಅಂತಂದು ದಯವಿಟ್ಟು ತಿಳಿಸೋದು ಮರಿಬೇಡ್ರಿ. ನೀರು ಕಾದಾವು, ನೀವು ಜಾಕ ಮಾಡಿಬಿಡ್ರಿ. ಎತ್ತು ಕಟ್ಬಿಡ್ರಿ, ಅಲ್ಲೇ ಒಳಗೆ ನಳ್ಳಿ ಕಟ್ರಿ. ಪಾಪ ಇಷ್ಟೋ ತನ್ನ ತಂಪ್ನ್ಯಾಗ ಮೈ ತೊಳ್ಕೊಂಬಂದಿರಿ, ಈಗ ತಂಪಾಳೈತಿ, ಒಳಗೆ ಕಟ್ಬಿಡ್ರಿ. ನೀವು ಹೋಗಿ ಜಳಕ ಮಾಡಿ ಬರ್ರಿ ಹಂಗಾರೆ.
ಹ್ಞೂ ಹ್ಞೂ ಆತು ಆತು ಮಾಡ್ತೀನಿ. ಇದನ್ನು ಮಾಡಿರಿ, ನಾಷ್ಟ ತಯಾರಾಗೈತೇನೆ?
ಅಷ್ಟ ತಯಾರಾಗೈತಿ, ನೀವು ಜಳಕ ಮಾಡಿ ಬರ್ರಿ.
ಓಬ್ ಓಬ್ ಹಾಕಿರಿ ಓಬ್.
ಒಲಿ ಮ್ಯಾಗ ಪಲ್ಯದಿಟ್ಟು ಬಂದಿದ್ನೆ ನಾನು, ನೀಲಾಗರ ಹೇಳಿ ಬರಲಿಲ್ಲ ನೋಡು. ಸಂಕ್ರಮಣ ಅಂದ್ರೆ ಸುಗ್ಗಿ ಹಬ್ಬ ಅಂತಂದು ವಿಶೇಷತೆಗೆ ಪ್ರಮುಖ ಪಾತ್ರ ವಹಿಸ್ತೈತ್ರಿ ಸಂಕ್ರಮಣ ಅಂತ ಹೇಳ್ರಿ. ಎಲ್ಲ ನಮ್ಮ ರೈತ ಬಾಂಧವರಿಗೂ ಸುಗ್ಗಿ ಹಬ್ಬದ ಶುಭಾಶಯಗಳ್ರಿ. ಇನ್ನೊಂದು ಚೂರ ಬೇಯ್ತಂದ್ರೆ ಇಳಿಬಿಡ್ತೇನೆ ಪಲ್ಯದೊಂದು ಪಲ್ಯ ಒಂದಾದ್ರೆ ಆತ. ಬಡ ಬಡ ಎಡಿ ಹಿಡಿದು ಎಲ್ಲರಿಗೂ ಗಂಡು ಮಕ್ಕಳಿಗೆ ಊಟ ಕೊಟ್ಬಿಟ್ರ ಆತ, ಕಂಡಪಟ್ಟಿ ಹೊತ್ತಾತು. ಸಂಕ್ರಮಣ ಹಬ್ಬಕ್ಕೆ ನೀವೆಲ್ಲ ಯಾವ ಯಾವ ಅಡುಗೆ ಮಾಡಿದ್ರಿ ಕಮೆಂಟ್ ಮೂಲಕ ತಿಳಿಸ್ರಿ. ನಾವು ಬದ್ನಿಕಾಯಿ ಪಲ್ಯ ಮಾಡೇವ್ರಿ, ಮಡಿಕೆ ಕಾಳು ಪಲ್ಯ, ಮೊನ್ನೆ ಮಾದ್ಲಿ ಮಾಡಿ ತೋರಿಸಿದ್ನಲ್ರಿ ಮಾದ್ಲಿ ರೀ. ಆಮೇಲೆ ಹೆಸರು ಬೇಳೆ ಹಾಕಿ ಪೊಂಗಲ್ ಮಾಡೇನ್ರಿ. ಅನ್ನ ಸಾರು ಅದು ದಿನ ಉಂಡ ಉಂತೇವ್ರಿ ಒಗ್ಗರಣೆ ಅನ್ನ ಅಂತೇಳ್ರಿ ಪೊಂಗಲ್ ಮಾಡಿದ್ನಿ ರೀ. ಆಮೇಲೆ ಸಜ್ಜಿ ರೊಟ್ಟಿ ಮಾಡೇವ್ರಿ, ಜೋಳದ ರೊಟ್ಟಿ ಇಷ್ಟು ಮಾಡೇವಿ ನೋಡ್ರಿ ನಾವು ಸಂಕ್ರಮಣ ಹಬ್ಬಕ್ಕೆ.
ಕಮಲ ಊಟಕ್ಕೆ ಹಚ್ಕೊಂಬಂದ್ಬಿಡು ನಮಗೆ.
ಹ್ಞೂ ರೀ, ನೀಲ ಹಚ್ಚಾಕತ್ತಾಳ ತೊಂಬಂದೆ.
ಅವ್ವ
ವೆಂಕಟೇಶ್ ಅವ್ರ ಮನ್ಯಾಗ ಇವತ್ತು ಅವ್ರು ಬಿಡ್ಲೇ ಇಲ್ಲ, ಹಬ್ಬ ಐತಿ ಬಾ ಊಟಕ್ಕೆ, ನಮ್ಮನ್ನ ಏನಾರ ಇದ್ದ ಹಂಗೆ ಕರೆದ ಕರಿತಿ, ಕಳಸ್ ಕಳಸ್ ಅಂದ್ರೆ ನಾನು ಬ್ಯಾಡ ಅಂದೆ. ಹಬ್ಬ ಐತಿ ಬಿಡ್ರಿ ಮತ್ತೆ ಒಂದಿನ ಕಳಿಸ್ತೀನಿ ಅಂತಂದು ಕೇಳಿಲ್ರಿ ಅವ್ರು. ಊಟಕ್ಕೆ ಕರ್ಕೊಂಡು ಹೋದ್ರಿ ಅತ್ತಿಯರ್ನ.
ಹೌದನ? ಹಾಂ ಆತು ಬಿಡು, ಉಂಡು ಬರ್ವಲ್ಲತ್ತು. ವೈನಿಯಾರ ಅಡಿಗೆ ಅಂಕರ ಮಸ್ತ್ ಆಗೈತ್ರಿ, ಬದ್ನಿಕಾಯಿ ಪಲ್ಯ ಚಲೋ ಆಗೈತ್ರಿ, ಮಡ್ಕೆ ಕಾಳು, ಅಗಸಿ ಚಟ್ನಿ, ಶೇಂಗಾ ಚಟ್ನಿ, ಮೊಸರು, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ ಮಸ್ತ್ ಆಗೈತ್ರಿ ವೈನಿ ಅಡಿಗೆಲ್ಲ.
ಚಲೋ ಆಗೈತೆ ಯಾರು ಏನಾರ?
ಹ್ಞೂ ರೀ ವೈನಿ, ಮಸ್ತ್ ಆಗೈತ್ರಿ ಅಡಿಗೆ. ಕಮಲ ಮಸ್ತ್ ಆಗೈತೆ ಬಿಡು ಅಡಿಗೆ ಅಂಕರ ಭಾರಿ ಆಗೈತಿ. ಅವ್ವ ಅಲ್ಲಿ ಊಟ ಮಾಡಿ ಬರ್ತಾ ಅಣ್ಣ ಹಂಗಾರ ನೀವು ಊಟಕ್ಕೆ ಹಚ್ಕೊಂಬಿಡ್ರಿ, ಹೊತ್ತಾಗೈತಿ. ನಾವು ಅನ್ನ ಅದು ಬಂದು ಹಾಕಿಸ್ಕೋತೀವಿ ತಗೋ, ಅಲ್ಲೇ ಬರ್ತೇವಿ, ಏಸ್ ಬರ ಅಡ್ಡಾಡ್ತೀರಿ, ನೀವು ಹಚ್ಕೊಂಬಿಡ್ರಿ ಊಟಕ್ಕೆ.
ಇಲ್ಲಿ ತಗೋರಿ, ನಿಮ್ಗೆ ಪೂರ ಊಟ ಕೊಟ್ಟು ಮುಗಿಸಿ ನಾವು ಉಂತೇವಿ.
ಬ್ಯಾಡ ರೀ ವೈನಿ, ಹೊತ್ತಾಕತಿ, ಉಂಡ್ಬಿಡ್ರಿ ನೀಲನ್ ಕರ್ಕೊಂಡು ನೀವು, ನಾವು ಅಲ್ಲೇ ಅನ್ನ ಅದು ಹಾಕಿಸ್ಕೋತೀವಿ ತೋರಿ ಬಂದು.
ಹ್ಞೂ ರೀ ಏನಾರ ಆತು ತೋರಿ. ಮತ್ತು ಅನ್ನದ ಹಾಕೆ ಉಂತಿದ್ನಲ್ರಿ.
ಬ್ಯಾಡ ಹೋಗು, ನಾವು ಹಾಕಿಸ್ಕೊಂತೀವಿ ತೋ ಬಂದು.
ಹ್ಞೂ ರೀ ಆತು ತೋರಿ ಹಂಗಾರೆ. ರೀ ಅನ್ನಾರ ಎಳ್ಳು ಬೆಲ್ಲ ಕೊಡ್ಬರ್ರಿ ಅತ್ತಿಯರಿಗೆ.
ಹ್ಞೂ ಬಂದೆ, ಹ್ಞೂ ಬಂದ್ವಿ. ಹ್ಞೂ ರೀ ವೈನಿ ಬಂದೆ.
ತಗೋಪ ಎಳ್ಳು ಬೆಲ್ಲ, ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡ್ರಿ, ಎಲ್ಲ ಒಳ್ಳೇದು ಅಲ್ಪ.
ಕಾಲು ಕೊಡ್ಬೇ ಇಲ್ಲಿ, ನಮಸ್ಕಾರ ಮಾಡ್ತೀನಿ.
ಏ ಇರ್ಲಿ ಬಿಡಿಯಪ್ಪ, ಎಲ್ಲ ಒಳ್ಳೇದಲ್ಪ. ತಗೋಪ ಎಳ್ಳು ಬೆಲ್ಲ.
ಹ್ಞೂ ಬೇ ತೊಗೊಂಡೆ.
ತಗೋಪ ಎಳ್ಳು ಬೆಲ್ಲ.
ಎಳ್ಳು ಬೆಲ್ಲ ತಿಂದೆಲ್ಲ ಒಳ್ಳೇದು ಮಾತಾಡೋಣ ಇವ, ಕಾಲು ಕೊಡ್ಬೇವ.
ಎಲ್ಲ ಒಳ್ಳೇದಲ್ಪ, ಎಲ್ಲ ಒಳ್ಳೇದಲ್ವ ಕಮಲವ್ವ? ತಗೋರೋ ಎಳ್ಳು ಬೆಲ್ಲ, ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡೋಣವಾ. ಹ್ಞೂ ರೀ ಅತ್ತಿಯರ್, ಎಳ್ಳು ಬೆಲ್ಲ ತಿಂದು ಎಲ್ಲ ಒಳ್ಳೇದು ಮಾತಾಡೋಣ್ರಿ. ಇಲ್ಲ ಹೋಬಾವ, ನೀನು ಕೊಡ್ಬಾ ಅತ್ತಿಯರಿಗೆ. ಹ್ಞೂ ಅಕ್ಕ, ಎಲ್ಲ ಒಳ್ಳೇದಲ್ವಾ ನೀಲ?
ತಗೋರ್ವ ಎಳ್ಳು ಬೆಲ್ಲ, ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡೋಣವ. ಹ್ಞೂ ರೀ ಅತ್ತಿಯರೇ, ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡೋಣ್ರಿ. ಕಮಲಕ್ಕನ ಕುಟುಂಬದ ಕಥೆಯಿಂದ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳ್ರಿ. ಎಲ್ಲರೂ ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡೋಣ್ರಿ. ಎಲ್ಲರೂ ಅನ್ಕೊಂಡಂಥ ಕೆಲಸಗಳು ಎಲ್ಲ ನನಸಾಗಲಿ, ನೀವು ಅಂದ್ಕೊಂಡಂಥ ಕಾರ್ಯಗಳು ಸಕ್ಸಸ್ ಆಗಲಿ, ಯಶಸ್ವಿ ಆಗಲಿ ಅಂತಂದ ದೇವ್ರಂತ ಕೇಳ್ಕೊತೀವ್ರಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳ್ರಿ. ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ, ರಾಯರು ಒಳ್ಳೇದು ಮಾಡಲಿ ಅಂತಂದು ಕೇಳ್ಕೊತೇನೆ ರೀ. ಮತ್ತೊಮ್ಮೆ ಮಗದೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳ್ರಿ.
ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳ್ರಿ. ಇವತ್ತಿನ ಕತೆ ಹೆಂಗಿತ್ತು ಅಂತಂದು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವ್ರಿ. ನಮಸ್ಕಾರ ರೀ.